ಕರ್ನಾಟಕ ಚೆಲುವಂದು ಎರಡನೇ ಮಗ ಸರ್ ಇದು. ಸರ್, ಅವರಿಗೆ ಇಷ್ಟುದ್ದ ಕರ ಎಲ್ಲ ಸೀನಲ್ಲಿ ಬಿಡೋಕ್ಕಾಗಲಿಲ್ಲ. ಆದರೆ ದೊಡ್ಡ ಸ ಇವು. ನಮ್ಮ ದೊಡ್ಡವರಿ ಅವ್ವ ಬಂದು ದೊಡ್ಡ ಸ, ಇದ್ರವನು ಬಂದು ದೊಡ್ಡ ಸನೇ. ಎಂಟಡಿ ಎಂಟಡಿ ಅವೆ ಸ. ಎಂಟಡಿ ಹಸ ಇರೋದಕ್ಕೆ ಆಕಸ್ಮಿಕವಾಗಿ ಅವ್ರ ಹೊಟ್ಟೆಲಿ ಎರಡು ಹೊಟ್ಟೆ ಎರಡು ಹೊಟ್ಟೆಲಿ ಒಳ್ಳೆ ಕರ ಹುಟ್ಬಿಟ್ಟ. ಆಮೇಲೆ ಕರ ಹುಟ್ಟೋದು ಆ ಕ್ಷಣಕ್ಕೆ ಇದು ಮಾಡೋದಲ್ಲ ಸರ್, ಅವರುವೇ ನಮಗೆ ಮನೆಯೇ ಕೊಟ್ಟರು. ನಮ್ಗೆ ಬೇಕು ಅಂದಿದ್ದಕ್ಕೆ ನಿಮ್ಗೆ ಬೇಕಾ ಹೊಡ್ಕೊಂಡೋಗಿ ಸಾಕಿ ಹೆಸ್ರು ಮಾಡಿ ಅಂತ ಕೊಟ್ಟವ್ರೆ. ಈಗೇನು ಅವ್ರ ಹೆಸ್ರು ಬಂದಮೇಲೆ ನಾವು ಹೆಸ್ರು ಮಾಡ್ಕೊಂತೇವೆ ಸರ್. ಕರ ಬಂದು ದೊಡ್ಡದು ಮಾಡ್ತಾ ಹುಟ್ಟಿದ್ದು ಕಕ್ಕಣ್ಣ ಅಂದ್ಬಿಟ್ಟು. ಏನು ಸರ್, ಒಂದು ಒಳ್ಳೆ ಹೆಸ್ರು ಇಡಬೇಕು ಅಂತ ಕಾಯಿಂದಲೇ ಇಡಬೇಕು. ನಮ್ಮ ಅಪ್ಪನಿಗೆ ಕರ್ನಾಟಕ ಚೆಲುವ ಅಂತ ಇಕ್ಕಿದ್ದೀವಿ. ಇವಾಗ ಅಪ್ಪ ತೀರೋಯ್ತು, ಇದ್ರ ಅಣ್ಣನ ಕರ್ನಾಟಕ ಚೆಲುವ ಅಂತ ಇಟ್ಕೊಂಡಿದ್ದೀವಿ. ಇದಕ್ಕೊಂದು ಎರಡು ಅಕ್ಷರ ಚೇಂಜ್ ಮಾಡೋಣ ಸರ್, ಕನಕ ಕಿಂಗ್ ಅಂತ ಇಡೋಣ ಸರ್. ರಿಜೆಕ್ಟು ಕನಕ ಕಿಂಗ್ ಅಂತ ಇಡ್ತಾ ಇದೀವಿ sir.
ಅಪ್ಪ
Kanaka king, Kanaka king, Kanaka king. ಅಲ್ಲಿ ಆಗಲ್ಲ ಸರ್, ಇನ್ನೂ ಒಂದು ವರ್ಷ ಮ್ಯಾಲ್ ಬೇಕು ಸರ್. ಇವಾಗ ಒಂದು ವರ್ಷದ ಮೇಲೆ ಒಂದು ತಿಂಗ್ಳು ಎರಡು ತಿಂಗ್ಳು ಆಗಿರ್ಬೇಕು ಕರಿಗೆ. ಆಮೇಲೆ ಅವರು ಸಾಕ್ತಿದ್ರು ಸರ್, ಚೆನ್ನಾಗಿ ಸಾಕಿದ್ರು. ಆ ಮನೇಲಿ ಒಂದು ಹಸ ಇತ್ತು, ಅದ್ರ ಅಮ್ಮನಿಗಿನ್ನ ಹಾಲು ಆ ಹಸಿನಲ್ಲಿ ಹೆಚ್ಚಾಗಿತ್ತು. ಯಾರೋ ಹಿಂಗೆ ಹೊಟ್ಟೆ ಕಿತ್ತಿಗೆ ಈ ಕರ ಸಾಕ್ತದೆ, ಹೊಟ್ಟೆ ಕಿತ್ತಿಗೆ ಕಾ ಹೊಡೆದು ಕಾಲು ಮುರಿದ್ರು. ಏನು ಕಾಲು ಮುರಿದ್ರು, ಕಾಲು ಮುರಿದೋಗಿ ಮುರಿದಾಕ್ಬಿಟ್ರು ಹಸಿಗೆ. ಅವರು ಒತ್ತಾಯ ಮಾಡಿದ್ರು, ಹಿಂಗೆ ಆಗೋಯ್ತು ಹಸ ಆಕಸ್ಮಿಕವಾಗಿ ಕರ ಹಿಡ್ಕೊ ಹೋಗಿ ಅಂತ. ನಮಗೇನೋ ಪ್ರಾಬ್ಲಮ್ ಆಗಿ ಅವ್ನು ಹೋಗ್ಲಿಲ್ಲ. ಸಾನೆ ಬಡತನದಲ್ಲಿತ್ತು ಕರ. ಸುಮಾರು ಪರವಾಗಿಲ್ಲ, ಇವಾಗ ಸುಮಾರಾಗಿ ಹಿಂಗಾಗೈತೆ. ಇನ್ನೊಂದು ಮೂರ್ನಾಲ್ಕು ತಿಂಗಳು ಸರಿ ಆಯ್ತದೆ. ನಾವು ತಂದು ಒಂದು ಮೂರು ತಿಂಗಳು ಆಯ್ತು ಸರ್. ಕಾಲು ಕೈ ಹೆಂಗೆ ಹೆಂಗೆ ಕಾಣವು, ಸುಮಾರು ಪರವಾಗಿಲ್ಲ ಇವತ್ತಿನ ಕಾಲ. ಇನ್ನೂ ಒಂದು ವರ್ಷ ಬೇಕು ನಮ್ಮ ಕೈಲಿ ಸ್ಟೇಜಿಗೆ ಬರ್ಬೇಕು ಅಂದ್ರೆ ಅವ್ರಿಗೆ. ಮನೇಲಿ ಇರುತ್ತೆ ಸರ್. ನಮ್ಮ ಗೌಡ್ರು ನಾನು ಇಲ್ದಿರೋ ಟೈಮಲ್ಲಿ ಒಂದು ಎರಡು ಕಾಲು ಲಕ್ಷಕ್ಕೆ ಯಾರೋ ಹೊಸಕೋಟೆ ತಳ್ಳೋರು ಕೊಟ್ಬಿಟ್ಟಿದ್ರು. ನಾನು ಆಗಲ್ಲ ತಂದ್ಬಿಟ್ಟು ಒಂದು ಸಾವಿರ ಫೋನ್ಪೇ ಮಾಡ್ತೀನಿ ಹಿಂದಕ್ಕೆ ಸರ್ ಅಂದೆ. ಇಲ್ಲ ಮಗ, ನೀನು ಕೊಡೋ ಕೊಡೋ ದಿವಸ ಅದು ಐದು ಲಕ್ಷ ಆಗ್ಬೋದು, ಅದೇನೋ ಒಂದು ಆಗ್ಬೋದು, ಇಲ್ಲ ಮೂರು ಲಕ್ಷನೇ ಆಗ್ಬೋದು, ಇಲ್ಲ ನಾ ಇಷ್ಟಕ್ಕೆ ಕೊಡ್ಬೋದು, ನನಗೆ ಕೊಡಬೇಕು ಅಂತ ಭರವಸೆ ಇಟ್ಕೊಂಡು ಕಾಸು ಹಿಂತು ಕಳಿಸ್ಬೇಡ, ಆ ಕಾಸೇನು ಮಾ ದೊಡ್ಡದಲ್ಲ, ನೀನು ಎಷ್ಟು ದಿನ ಸಾಕಿ ಆಸೆ ತೀರ್ಸ್ಕೊತಿ ತೀರ್ಸ್ಕೊ. ನಾನು ಒಂದು ಗೌಶಾಲೆ ಮಾಡ್ತಾಯಿದ್ದೀನಿ. ನಮಗೆ ನಮ್ಮ ಗೌಶಾಲೆಗೆ ಯಾರೋ ನಮ್ಮ ಸ್ವಾಮೀಜಿ ಅಂದ್ಬಿಟ್ಟು ಭಾಷೆ ಕೊಟ್ಟೋಗ್ರೆ, ಅದನ್ನ ನಾನು ನಡೆಸ್ಬೇಕು, ಹೋಗ್ಲಿ ಬರಲಿ, ಆ ಓರಿ ನನ್ನ ಮನೇಲಿ ಕಟ್ಟಾಕಬೇಕು ಒಂದು ದಿವಸ ಅಂತ ಮಾತು ಮಾಡವ್ರೆ. ಆಮೇಲೆ ನಮ್ಮ ಕೆಂಗಲ್ ಜಾತ್ರೆಯಲ್ಲಿ ಕೊಡು ಕೊಡು ಮಗ ಅಂತ ಕೇಳಿದ್ರು. ಮೊನ್ನೆ ಬೇಬಿ ಬೆಟ್ಟದ ಒಂದು ಕರೆ ಕೊಟ್ಟಿದ್ದೀವಿ. ಅವರು ಬೇಬಿ ಬೆಟ್ಟಕ್ಕೆ ಬಂದಮೇಲೆ ನಾನು ಕೊಡ್ತೀನಪ್ಪ ಕರ ಅಂದರು. ಇಲ್ಲ ಆಗಲ್ಲ ಸ್ವಾಮಿ, ಕೊಡೋಕ್ಕಾಗಲ್ಲ, ಅದು ಇದ್ದರೆ ನಮ್ಮ ಮನೆಗೆ ಇರಬೇಕು, ಕೊಟ್ಟರೆ ಅಪ್ಪನಿಗೆ ಕೊಡಬೇಕು. ಏನು ಕ್ಷಮೆ ಕೇಳ್ಕೊಂಡಿದ್ದೀನಿ. ಎರಡು ಕಾಲು ಲಕ್ಷಕ್ಕೆ ಮಾತು ಮಾಡಿಬಿಟ್ಟಿದ್ರು ಗೌಡ್ರು, ಕೊಡಲಿಲ್ಲ ಕರನ. ಹೊರಗಡೆ ದೇಶ ತಿರ್ಗಿ ನೋಡಿರಲ್ಲ ನಾವು ಬಜಾರ್ ಹೆಂಗದೆ ಅಂತ. ಇವಾಗ ಹೋಗಿದ್ಕೆ ಯಾರೋ ಒಂದು ಜಾಗಕ್ಕೆ ಹೋದ, ಮೂರುವರೆ ಮೂರು ಕಾಲು ಹೇಳಿದ್ರು. ಅವರಿಗೆಲ್ಲ ಒಳ್ಳೇದು. ಇವತ್ತು ಅವತ್ತು ಹಾಳು ಮಾಡ್ಬಿಟ್ಟಿದ್ದು ಬಸಪ್ಪನ ನಮ್ಮನೇಲಿ ಇರಬೇಕು ಅಂತ ಆಸೆ ಸರ್. ಸರ್ ದೊಡ್ಡವರಿ ಏಜು ತೀರಿದ್ಮೇಲೆ ಇದು ಒಳ್ಳೆ ಏಜಿಗೆ ಬರ್ತದೆ, ಕೊಡೋಕೆ ಮನಸ್ಸಿಲ್ಲ ಸರ್ ಇದನ್ನ.